ನೋಡಿ, ಇವಾಗ ಬಲ್ಲಿಂದ ಹೊರಗಡೆ ಬಂತು. ಇವಾಗ ಕೊಂಡೋಗ್ತಾ ಇದ್ದೇನೆ. ನೋಡಿ, ಇಲ್ಲೊಂದು ನೋಡಿ ನೋಡಿ ಓಡಿತು. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಬೆಳಗ್ಗೆನೇ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವಾಗ ಗಂಟೆ ಆರೂವರೆ ಆಗ್ತಾ ಬಂತು. ಇವಾಗ ಬ್ರೇಕ್ಫಾಸ್ಟಿಗೆ ನಾನು ಮುಳ್ಳು ಸೌತೆ ಹಾಕಿ ದೋಸೆ ಮಾಡ್ತಾ ಇದ್ದೇನೆ. ಹಾಗೆ ಇವಾಗ ಸ್ವಲ್ಪ ದೋಸೆ ಮಾಡಿ ಆಯಿತು, ಇನ್ನು ಕೂಡ ಸ್ವಲ್ಪ ದೋಸೆ ಮಾಡಲಿಕ್ಕಿದೆ. ಹಾಗೆ ನಿನ್ನೆ ಮಾಡಿದ ಪದಾರ್ಥ ಕೂಡ ಇದೆ, ಅದರ ಜೊತೆಗೆ ನಾವು ದೋಸೆಯನ್ನು ತಿಂತೇವೆ. ಹಾಗೆಯೇ ಇನ್ನೂ ಉಳಿದ ಕೆಲಸ ಎಲ್ಲ ಮಾಡಲಿಕ್ಕಿದೆ. ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು subscribe ಮಾಡದೆ ನನ್ನ ವಿಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ subscribe ಮಾಡಿ ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ನೋಡಿ, ನಾನಿಲ್ಲಿ ಮುಳ್ಳು ಸೌತೆ ದೋಸೆಯನ್ನು ಮಾಡ್ತಾ ಇದ್ದೇನೆ. ಸ್ವಲ್ಪ ದಪ್ಪವಾಗಿ ಹಾಕಿದ್ದೇನೆ. ಬೆಳಗಿನ ಬ್ರೇಕ್ಫಾಸ್ಟಿಗೆ ದೋಸೆ ರೆಡಿ ಆಯಿತು. ಹಾಗೆ ಇವಾಗ ಇನ್ನು ಬ್ರೇಕ್ಫಾಸ್ಟ್ ಮಾಡ್ತೇವೆ. ಇವತ್ತು ಇಬ್ಬರು ಅಥವಾ ಮೂವರು ಕೆಲಸಕ್ಕೆ ಬರ್ತೇನೆ ಅಂತ ಹೇಳಿದ್ದಾರೆ. ಹಾಗೆ ದೋಸೆಯನ್ನು ಸ್ವಲ್ಪ ಜಾಸ್ತಿ ಮಾಡಲಿಕ್ಕಿದೆ. ಹಾಗೆ ಇವಾಗ ಸ್ವಲ್ಪ ದೋಸೆ ಮಾಡಿದೆ, ಇನ್ನು ಹಾಲು ಕರೀಲಿಕ್ಕಿದೆ. ಅದೇ ರೀತಿ ಪೂಜೆಗೆ ಕೂಡ ಹೋಗಲಿಕ್ಕಿದೆ. ಹಾಗಾಗಿ ಪೂಜೆಗೆ ಹೋಗಿ ನೋವೆನ ಮುಗಿಸ್ಕೊಂಡು ಬಂದಮೇಲೆ ಮತ್ತೆ ದೋಸೆ ಮಾಡ್ತೇನೆ. ಇವಾಗ ಸ್ವಲ್ಪ ಮಾಡಿದೆ ನಮಗೆ ಬೇಕಾದಷ್ಟು. ಹಾಗೆ ಉಳಿದ ಕೆಲಸವನ್ನು ಮತ್ತೆ ಮಾಡ್ತೇನೆ. ಇವಾಗ ಹಾಲು ಕರೀಲಿಕ್ಕೆ ಕೂಡ ಟೈಮ್ ಆಯಿತು, ಬೇಗನೆ ಹೋಗಿ ಹಾಲು ಕರೆದು ಬರ್ತೇನೆ. ನೋಡಿ, ದನ ಕಾಯ್ತಾ ಇದೆ ಹಿಂಡಿ ಇಡಲಿಕ್ಕೆ. ಇನ್ನು ಬೇಗನೆ ಹಿಂಡಿ ಇಟ್ಟು ಹಾಲು ಕರೆಯೋದು. ಕರುಗಳನ್ನು ಹೊರಗೆ ಕಟ್ಟಿದ್ದಾರೆ. ಈಗ ಹಿಂಡಿಗೆ ಕಾಯುದು ನೋಡಿ. ತಿನ್ನು. ಹಾಲನ್ನು ಕರೆದಾಯಿತು. ಹಾಗೆ ಇನ್ನು ನನಗೆ ಸ್ವಲ್ಪ ಇವಾಗ ಹೂವನ್ನು ಕೊಯ್ಯಬೇಕು. ಇವತ್ತು ಆರನೇ ದಿನದ ನೊವೆನ. ಹಾಗೆ ಇವಾಗ ಹೂವನ್ನು ಕೊಯ್ದು ತಂದಿಟ್ಟು ಬೇಗನೆ ಪೂಜೆಗೆ ಹೋಗಲಿಕ್ಕೆ ಹೊರಡ್ತೇನೆ. ಮತ್ತು ಪೂಜೆಯಿಂದ ಬಂದು ಉಳಿದ ಕೆಲಸವನ್ನೆಲ್ಲ ಮಾಡ್ತೇನೆ. ಇವಾಗ ಸ್ವಲ್ಪ ಅರ್ಧ ಕೆಲಸವನ್ನು ಮಾಡಿಟ್ಟು ಹೋದ್ದು ಬಂದು ದೋಸೆ ಎಲ್ಲ ಮಾಡಲಿಕ್ಕಿದೆ. ಹಾಗೆಯೇ ಅಡುಗೆ ಕೂಡ ಆಗಬೇಕು, ಕೆಲಸದವರಿದ್ದಾರಲ್ವ. ಹಾಗೆ ಅರ್ಧ ಮಾಡಿಟ್ಟದ್ದು ಬಂದು ಎಲ್ಲವನ್ನು ಕಂಪ್ಲೀಟ್ ಮಾಡ್ತೇನೆ. ಇವಾಗ ಮೊದಲಿಗೆ ಹೂವನ್ನು ಕೊಯ್ದು ತರ್ತೇನೆ. ನಿನ್ನೆ ಒಳ್ಳೆ ಬಿಸಿಲಿತ್ತು, ಇವತ್ತು ನೋಡಿ ಬಿಸಿಲು ಮತ್ತು ಮಳೆ. ನಾನು ಹೂ ಕೊಯ್ಲಿಕ್ಕೆ ಎಷ್ಟು ಹೋಗ್ತೇನೆ ಅಂತ ಹೇಳುವಾಗ ಮಳೆ ಸ್ಟಾರ್ಟ್ ಆಯಿತು. ಇವತ್ತು ನೋಡಿ ಒಂದು ಗುಲಾಬಿ ಆಗಿದೆ, ಇದನ್ನು ಕೊಯ್ತೇನೆ. ಇಲ್ಲೊಂದು ಸಣ್ಣದಾಗಿದೆ.
ನೋಡಿ, ಇಷ್ಟು ಹೂಗಳನ್ನು ಕೊಯ್ದು ತಂದೆ. ಇವತ್ತು ದಾಸವಾಳ ತುಂಬ ಆಗಿದೆ, ಹಾಗೆ ದಾಸವಾಳವನ್ನು ಕೂಡ ಕೊಯ್ದು ತಂದೆ. ಇವಾಗ ಎಲ್ಲ ಹೂವನ್ನು ಇಡ್ತೇನೆ. ಈ ಹೂಗಳನ್ನು ಜೋಡಿಸಿಡುವುದು ಅಂದರೆ ನನಗೆ ತುಂಬ ಇಷ್ಟ, ತುಂಬ ಚೆನ್ನಾಗಿ ಜೋಡಿಸಿಡ್ತೇನೆ. ಆದರೆ ಇವಾಗ ಟೈಮ್ ಇಲ್ಲ ಅಂತ ನಾನು ಬೇಗ ಬೇಗನಿಟ್ಟು ಹೋಗೋದು, ಅಂದರೆ ಪೂಜೆಗೆ ಕೂಡ ಹೋಗಬೇಕಲ್ವ, ಹಾಗೆ ಬೇಗ ಬೇಗನೆ ಇಡ್ತೇನೆ. ಇಲ್ಲದಿದ್ದರೆ ನಾನು ಚೆನ್ನಾಗಿ ಜೋಡಿಸಿಡ್ತೇನೆ. ಹೂಗಳನ್ನು ಜೋಡಿಸಿಟ್ರೇ ತುಂಬ ಚೆಂದ, ನೋಡಲಿಕ್ಕೇ ಖುಷಿ ಒಂಥರ. ನಾವು ಈ ಥರ ಮನೆಯಲ್ಲಿ ಪ್ರತಿಮೆಗೆ ಹೂಗಳನ್ನು ಮೊದಲಿನಿಂದಲೇ ಇಡ್ತಿದ್ದೆವು. ಹೂಗಳು ತುಂಬ ಇದೆ, ಅದೇ ರೀತಿ ಪ್ರತಿಮೆ ಕೂಡ ತಂದಿದ್ದೆವು. ಹಾಗಾಗಿ ಮನೆಯಲ್ಲಿ ಕೂಡ ನಾವು ಈ ಥರ ಹೂಗಳನ್ನಿಟ್ಟು ಅಲಂಕಾರ ಮಾಡ್ತೇವೆ. ನೋಡಿ, ಹೂಗಳನ್ನೆಲ್ಲ ತಂದಿಟ್ಟಾಯಿತು. ಇವಾಗ ಹೂಗಳನ್ನು ತಂದಿಟ್ಟಾಯಿತು. ಇನ್ನು ನಾನು ಬೇಗನೆ ಹೊರಡ್ತೇನೆ. ಇವಾಗಲೇ ಲೇಟ್ ಆಗ್ತಾ ಬಂತು, ಬೇಗನೆ ಹೊರಟು ಪೂಜೆಗೆ ಹೋಗಿ ಬರ್ತೇನೆ.
ಪೂಜೆಗೆ ಹೋಗಿ ನೊವೆನ ಪ್ರೇಯರನ್ನು ಮುಗಿಸ್ಕೊಂಡು ಮನೆಗೆ ಬಂದೆ. ಇನ್ನು ಬೇಗನೆ ಕೆಲಸದವರಿಗೆ ಟೀ ಮಾಡಬೇಕು, ಅದೇ ರೀತಿ ದೋಸೆ ಕೂಡ ಮಾಡಬೇಕು, ಮತ್ತು ಪದಾರ್ಥ ಅನ್ನ ಎಲ್ಲ ಆಗಬೇಕು. ಹಾಗೆ ಪೂಜೆಗೆ ಹೋಗಿ ಬಂದು ಇವಾಗ ಮೊದಲಿಗೆ ನಾನು ಒಲೆಗೆ ಒಂದು ಬೆಂಕಿ ಮಾಡಿದ್ದೆ. ಬೆಂಕಿ ಮಾಡಿ ನೀರು ಬಿಸಿ ಮಾಡಲಿಕ್ಕೆ ಇಟ್ಟೆ. ನೀರು ಬಿಸಿ ಆಗಲಿಕ್ಕೆ ಜಾಸ್ತಿ ಟೈಮ್ ಬೇಕಲ್ವ, ಹಾಗೆ ಮೊದಲು ಅದೊಂದು ಕೆಲಸ ಮಾಡಿದೆ. ಇನ್ನು ಬೇಗನೆ ದೋಸೆ ಮಾಡಿ ಅವರಿಗೆ ಟೀ ಮಾಡಿ, ಅದೇ ರೀತಿ ಚಟ್ನಿ ಕೂಡ ಆಗಬೇಕು, ಅದನ್ನೆಲ್ಲ ಮಾಡಿ ಆಮೇಲೆ ಅಡುಗೆಯನ್ನು ಮಾಡ್ತೇನೆ. ಕೆಲಸದವರು ಇದ್ದರೆ ಎಲ್ಲ ಗಡಿಬಿಡಿ ಗಡಿಬಿಡಿಯಲ್ಲಿ ಕೆಲಸ ಮಾಡಬೇಕಾಗ್ತದೆ. ಇವಾಗ ಗಂಟೆ ಹತ್ತಾಗ್ತಾ ಬಂತು. ಈಗ ಸ್ವಲ್ಪ ದೋಸೆ ಕೂಡ ಆಗಬೇಕು, ಅದೇ ರೀತಿ ಟೀ ಕೂಡ ಆಗಬೇಕು. ಇದನ್ನೆಲ್ಲ ಬೇಗ ಬೇಗನೆ ಮಾಡ್ತಾ ಇದ್ದೇನೆ. ಇವಾಗ ದೋಸೆ ಕೆಲಸ ಒಂದಾಯಿತು, ಅದೇ ರೀತಿ ಚಟ್ನಿ ಕೂಡ ಆಯಿತು. ಇನ್ನು ಬೇಗನೆ ಟೀ ಮಾಡ್ತೇನೆ. ಟೀ ಮಾಡಿ ಅವರಿಗೆ ಟೀ ಕೊಡ್ತೇನೆ. ಕೆಲಸದವರಿಗೆ ಟೀ ಕೊಟ್ಟಾಯಿತು. ಹಾಗೆ ಪೂಜೆಯಿಂದ ಬರುವಾಗ ನಾನು ಮೀನು ಇಟ್ಕೊಂಡು ಬಂದಿದ್ದೆ. ಮಾರ್ಕೆಟಿಗೆ ಹೋಗಿ ಮೀನು ಕೂಡ ತಗೊಂಡು ಬಂದಿದ್ದೆ. ಕೆಲಸದವರಿಗೆ ಪದಾರ್ಥ ಆಗಬೇಕಲ್ವ, ಹಾಗೆ ಮೀನು ಸಾರು ಮಾಡೋಣ ಅಂತೇಳಿ ಮೀನು ಇಟ್ಕೊಂಡು ಬಂದೆ. ಇವತ್ತು ಮದ್ಮಲ್ ಮೀನು ಹಾಗೂ ಸಿಲ್ವರ್ ಫಿಶ್ ತಂದಿದ್ದೇನೆ. ಇವಾಗ ಒಂದು ಒಂದರಿಂದ ಸಾರು ಮಾಡಬೇಕು. ಹಾಗೆ ಮೊದಲಿಗೆ ಇದಕ್ಕೆ ಬೇಕಾದ ಮಸಾಲವನ್ನು ಗ್ರೈಂಡ್ ಮಾಡಲಿಕ್ಕೆ ಆಗ್ತದೆ. ಮೀನು ಕ್ಲೀನ್ ಮಾಡೋದಕ್ಕಿಂತ ಮೊದಲು ಬೇರೆ ಎಲ್ಲ ಸ್ವಲ್ಪ ಕೆಲಸ ಇದೆ, ಅದನ್ನು ಕೂಡ ಮಾಡಲಿಕ್ಕಿದೆ. ಅದಕ್ಕಿಂತ ಮೊದಲು ಇವಾಗ ಗ್ರೈಂಡರಿಗೆ ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೇನೆ. ಅದು ಗ್ರೈಂಡ್ ಆಗ್ತಾ ಇರ್ತದಲ್ವ, ಹಾಗೆ ಮೊದಲಿಗೆ ಮಸಾಲವನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೇನೆ. ರೆಸಿಪಿಯನ್ನೇನು ಶೇರ್ ಮಾಡೋದಿಲ್ಲ. ಈಗ ಬೇಗನೆ ಮಸಾಲವನ್ನು ತೆಗೆದು ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೇನೆ.
ನೋಡಿ, ಇವಾಗ ಮಸಾಲವನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕಿದೆ. ಇನ್ನಿದು ಗ್ರೈಂಡ್ ಆಗುವವರೆಗೆ ಬೇರೆ ಕೆಲಸ ಇದೆ, ಅದನ್ನು ಮಾಡ್ತೇನೆ. ನಾವು ಸ್ವಲ್ಪ ವೀಳ್ಯದೆಲೆಯನ್ನು ನೆಟ್ಟಿದ್ದೆವು ಈ ಸಲ, ಅದಕ್ಕೆ ಇವಾಗ ಕಂಬವನ್ನು ಹಾಕ್ತಾ ಇದ್ದಾರೆ. ನಾವು ಈ ಸಲ ಕಂಬವನ್ನು ಈ ಥರ ಮಾಡಿದೆವು. ಪ್ರತಿ ವರ್ಷ ನಾವು ಕಾಡಿಗೆ ಹೋಗಿ ಕಂಬವನ್ನು ತರ್ತಿದ್ದೆವು, ಆದರೆ ಇವಾಗ ಕಾಡಲ್ಲಿ ಕೂಡ ಕಡಿಲಿಕ್ಕೇ ಸಿಗುವುದಿಲ್ಲ. ಹಾಗಾಗಿ ಈ ಥರ ಪಿ ವಿ ಸಿ ಪೈಪಿಗೆ ಗೋಣಿಯನ್ನು ಕಟ್ಟಿ ಮತ್ತು ನೆಟ್ಟನ್ನು ಈ ಥರ ಕಟ್ಟಿ ಹಾಕಿದ್ದೇವೆ. ನಿಮಗೆ ಯಾರಿಗಾದರೂ ವೀಳ್ಯದೆಲೆಯನ್ನು ನೆಟ್ಟು ಮಾಡಬೇಕಿದ್ರೆ, ಕಂಬ ಸಿಗಲಿಲ್ಲ ಅಂತ ಅನ್ನುವಾಗ ಈ ಥರದ ಐಡಿಯಾವನ್ನೊಂದು ಮಾಡಿ ನೋಡಿ. ಅದೇ ರೀತಿ ಇದನ್ನು ಹೇಗೆ ಕಟ್ಟಿದೆವು ಅಂತೇಳಿ ಅದರ ಬಗ್ಗೆ ವಿಡಿಯೋ ಕೂಡ ಮಾಡಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವಾಗ ಗಂಟೆ ಹನ್ನೆರಡು ಆಗ್ತಾ ಬಂತು. ನನಗೆ ಅಡುಗೆ ಇನ್ನಾಗಬೇಕಷ್ಟೇ. ಅನ್ನ ಬೆಂದಿತ್ತು, ಮಧ್ಯದಲ್ಲಿ ಕೆಲವೆಲ್ಲ ಕೆಲಸ ಆಯಿತು. ಅದೇ ರೀತಿ ಒಳ್ಳೆ ಬಟ್ಟೆ ಅಂದರೆ ಡೈಲಿ ಪೂಜೆಗೆ ಹೋಗ್ತೇನಲ್ವ, ಹಾಗೆ ಬಟ್ಟೆ ಎಲ್ಲ ಒಗೆಲಿಕ್ಕಿತ್ತು. ವಾಷಿಂಗ್ ಮಿಷಿನಲ್ಲಿ ಹಾಕ್ಲಿಕ್ಕೆ ಆಗೋದಿಲ್ಲ, ಹಾಗಾಗಿ ಕೈಯಲ್ಲಿ ಒಗೆದೆಲ್ಲ ರೆಡಿ ಮಾಡಿದೆ. ಅಷ್ಟಾಗುವಾಗ ಮಳೆ ಕೂಡ ಬಂತು. ಇನ್ನು ಬೇಗನೆ ಮೀನನ್ನು ಕೂಡ ಕ್ಲೀನ್ ಮಾಡಬೇಕು. ಹಾಗೆ ಅನ್ನ ಬೆಂದಿತ್ತು, ಇನ್ನು ಮೀನನ್ನು ಕ್ಲೀನ್ ಮಾಡಿ ಬೇಗನೆ ಮೀನು ಸಾರು ಮಾಡ್ತೇನೆ. ಮಸಾಲ ಗ್ರೈಂಡ್ ಮಾಡಲಿಕ್ಕೆ ಹಾಕಿ ಕೆಲವೆಲ್ಲ ಕೆಲಸ ಆಯಿತು. ಹಾಗೆ ಇನ್ನು ಬೇಗನೆ ಮೀನು ಕ್ಲೀನ್ ಮಾಡಿ ಮಸಾಲವನ್ನು ಕುದಿಸಿ ಮೀನು ಸಾರು ಮಾಡ್ತೇನೆ. ನೋಡಿ, ಬಳ್ಳಂಜೀರು ಮೀನು ಸಾರು ಮಾಡ್ತೇನೆ. ಇದನ್ನು ಬೇಗನೆ ಕ್ಲೀನ್ ಮಾಡ್ತೇನೆ. ಇವಾಗ ಮೀನು ಸಾರಿಗೆ ಇಲ್ಲಿ ಮಸಾಲ ಕುದೀತಾ ಇದೆ. ಹಾಗೆಯೇ ಬೊಲ್ಲೆಂಜೀರು ಮೀನನ್ನು ಕ್ಲೀನ್ ಮಾಡಿ ತಂದಿಟ್ಟಿದ್ದೇನೆ. ಮದ್ಮಲ್ ಮೀನನ್ನು ಜನವರು ಕ್ಲೀನ್ ಮಾಡ್ತಾ ಇದ್ದಾರೆ ಇವಾಗ. ಮಸಾಲ ಕೂಡ ಇವಾಗ ಚೆನ್ನಾಗಿ ಕುದೀತಾ ಇದೆ. ಇನ್ನೊಂದು ಮೀನನ್ನು ಹಾಕ್ತೇನೆ. ನೋಡಿ, ಎರಡು ಪಡವಳಕಾಯಿ ಇದೆ. ಇವಾಗ ಒಂದನ್ನು ಕೊಯ್ದು ಪಲ್ಯ ಮಾಡ್ತೇನೆ, ಇನ್ನೊಂದನ್ನು ನಾಳೆ ಕೊಯ್ದು ನಾಳೆ ಪಲ್ಯ ಮಾಡೋದು. ಒಂದು ಕೊಯ್ಯುವುದು ಅಂತ ಹೋದೆ, ನೋಡುವಾಗ ಇದು ಚೆನ್ನಾಗಿ ಬೆಳೆದಿದೆ. ಹಾಗೆ ಎರಡನ್ನು ಕೂಡ ಕೊಯ್ದು ತಗೊಂಡು ಬಂದೆ. ಹಾಗೆ ಇವಾಗ ಒಂದರಿಂದ ಪಲ್ಯ ಮಾಡ್ತೇನೆ, ಮತ್ತೊಂದು ನಾಳೆ ಮಾಡುವ ಫ್ರಿಜ್ಜಲ್ಲಿ ಇಡ್ತೇನೆ. ಬೇಗನೆ ಇದರ ಪಲ್ಯ ಮಾಡ್ತೇನೆ. ಪಲ್ಯ ಮಾಡಿ ಆದಮೇಲೆ ಕೆಲಸದವರನ್ನು ಊಟಕ್ಕೆ ಕರೆಯುವುದು, ಆವಾಗ ಕರೆಕ್ಟ್ ಆಗ್ತದೆ ಟೈಮ್ ಕೂಡ. ಈ ಸಲದ ವೆದರ್ ಏನು ಅಂತ ಗೊತ್ತಿಲ್ಲ, ಮಳೆ ಬರ್ತದೆ, ಚೆನ್ನಾಗಿ ಬಿಸಿಲು ಬೀಳ್ತದೆ. ಬಿಸಿಲು ಬಿದ್ದ ಕೂಡಲೇ ಸೆಕೆ ಅಂದರೆ ತಡೀಲಿಕ್ಕಾಗೋದಿಲ್ಲ, ಆ ಥರದ ಸೆಕೆ. ಇಷ್ಟು ದಿವಸ ಮಳೆ ಅಂತ ಆಯಿತು, ಮಳೆ ನಿಂತು ಇವಾಗ ಬಿಸಿಲು ಬೀಳುವಾಗ ತುಂಬಾ ಸೆಕೆ. ಜಾಸ್ತಿ ಬೆಳೀಲಿಲ್ಲ, ಕರೆಕ್ಟಾಗಿದೆ.
ಬೇಗ ಬೇಗನೆ ಕಟ್ ಮಾಡಿ ಇದರ ಪಲ್ಯ ಮಾಡ್ತೇನೆ. ಇಷ್ಟು ಪೀಸಸ್ ಆಯಿತು, ಸಾಕು. ಹಾಗೆ ಈಗ ಬೇಗ ಇದನ್ನು ಬೇಯಿಸ್ಲಿಕ್ಕೆ ಇಡ್ತೇನೆ. ಈಗ ಪಡುವಳಕಾಯಿಯನ್ನು ಕಟ್ ಮಾಡಿ ಬೇಯಿಸ್ಲಿಕ್ಕೆ ಇಟ್ಟೆ. ಇನ್ನು ಸ್ವಲ್ಪ ಹೊತ್ತಲ್ಲಿ ಅದು ಬೇಯ್ತದೆ. ಬೇಗನೆ ಅದರ ಪಲ್ಯ ಕೂಡ ರೆಡಿ ಆಗ್ತದೆ. ಮತ್ತೆ ಕೆಲಸದವ್ರನ್ನ ಊಟಕ್ಕೆ ಕರೆಯುವುದು. ನೋಡಿ, ಇವಾಗ ಪಡುವಳಕಾಯಿ ಬೇಯ್ತಾ ಬಂತು. ಮಧ್ಯಾಹ್ನದ ಅಡಿಗೆ ಆಯಿತು. ಹಾಗೆ ಕೆಲಸದವರು ಕೂಡ ಊಟಕ್ಕೆ ಬಂದರು. ಅವರದ್ದು ಊಟ ಮಾಡಿ ಆದಮೇಲೆ ಮತ್ತೆ ನಾವು ಊಟ ಮಾಡ್ತೇವೆ. ಮಧ್ಯಾಹ್ನದ ಊಟ ಆಗಿ ಸ್ವಲ್ಪ ರೆಸ್ಟ್ ಮಾಡಿ ಕೆಲಸದವರು ಕೂಡ ಇವಾಗ ಕೆಲಸ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ಹಾಗೆ ಜಾನುವರು ಕೆಲಸದವರೊಂದಿಗೆ ಬ್ಯುಸಿ ಇದ್ದಾರೆ. ನಾನು ಹೋಗಿ ದನವನ್ನು ತರ್ತೇನೆ. ಪಿ ವಿ ಸಿ ಪೈಪಿಗೆ ಗೋಣಿಯನ್ನು ಕಟ್ಟಿ ಆಮೇಲೆ ಈ ಥರದ ನೆಟ್ಟನ್ನು ಹೊಲಿತಾ ಇದ್ದಾರೆ. ನೆಟ್ಟನ್ನು ಇಲ್ಲಿ ಕಟ್ಟಿದ್ರು ಗದ್ದೆಯಲ್ಲಿ. ಇಲ್ಲಿ ಒಂದು ಗಿಡಕ್ಕೆ ಸುತ್ತಾಕೊಂಡು ನಿಂತಿದೆ. ಇದನ್ನು ಇವಾಗ ಬಿಡಿಸುವುದು ಹೇಗೆ? ನೋಡಿ ಎಷ್ಟು ರೌಂಡ್ ಹಾಕಿದೆ ನೋಡಿ ಇದಕ್ಕೆ, ಈ ಗಿಡಕ್ಕೆ. ಇದನ್ನು ನಾನು ಬೇಗನೆ ಬಿಡಿಸ್ತೇನೆ. ನೋಡಿ ಹೇಗೂ ಬಿಡಿಸಿದೆ. ಇವಾಗ ಇಲ್ಲಿ ಮೇಯ್ತಾ ಇದೆ. ಇನ್ನು ಸಾಯಂಕಾಲ ತನಕ ಇಲ್ಲೇ ತಿನ್ಬೋದು, ಅಷ್ಟು ಹುಲ್ಲಿದೆ. ಇನ್ನು ಚಿಂಟು ಏನು ಮಾಡ್ತಾಯಿದೆ ಅಂತ ನೋಡೋಣ. ಚಿಂಟು, ಚಿಂಟು ನೋಡುದು ನೋಡಿ. ಚಿಂಟುವನ್ನು ಸ್ವಲ್ಪ ಬಿಡಿಸಿ ಕಟ್ಟಿದೆ. ಚಿಂಟುವನ್ನು ಮಾತ್ರ ನಾನು ಸ್ವಲ್ಪ ಬಿಡಿಸಿ ಕಟ್ಟಿದೆ, ಯಾಕೆಂದರೆ ಆ ಕಡೆ ತುಂಬ ಬಿಸಿಲಿದೆ. ಬಿಸಿಲಿಗೆ ಸ್ವಲ್ಪ ಸಾಕಾಗ್ತದಲ್ವ ದನ ಕರುಗಳಿಗೆ. ಹಾಗೆ ಅಲ್ಲಿ ಸ್ವಲ್ಪ ನೆರಳಿದೆ, ಹಾಗೆ ಬೇರೆ ಕಡೆ ಕಟ್ಟಿದೆ. ಇನ್ನು ದನ ಇರುವ ಕಡೆ ಹೋಗ್ತೇನೆ. ಹಾಗೆಯೇ ದನವನ್ನು ಇವಾಗ ಕೊಂಡೋಗ್ಬೇಕು ಮನೆಗೆ. ಮತ್ತೆ ಹಾಲು ಕರೀಲಿಕ್ಕೆ ಟೈಮ್ ಆಗ್ತದಲ್ವ. ಕರುಗಳನ್ನು ಮತ್ತೆ ಹಾಲೆಲ್ಲ ಕರೆದಾದ್ಮೇಲೆ ಸಾಯಂಕಾಲದ ಹೊತ್ತಿಗೆ ಕೊಂಡೋಗೋದು. ದನ ಮೇಲ್ಗಡೆ ಇದೆ, ಮೇಲಿನ ಗದ್ದೆಯಲ್ಲಿ ಕಟ್ಟಿದ್ದಾರೆ. ಅಲ್ಲಿ ಹೋಗಿ ಈಗ ತರಬೇಕು. ನೋಡಿ ಇಲ್ಲೊಂದು ನೋಡಿ, ನೋಡಿ ಓಡಿತು. ಎಷ್ಟು ದೊಡ್ಡದು ಉಡ ಇತ್ತು ಇಲ್ಲಿ. ಮೊನ್ನೆ ಜಾನವರು ಹೇಳ್ತಿದ್ರು ತುಂಬಾ ದೊಡ್ಡದಿತ್ತು ಅಂತ. ನನಗೆ ಕೂಡ ಇವಾಗ ಎದುರು ಕಾಣಲಿಕ್ಕೆ ಸಿಕ್ಕಿತ್ತು. ನಾನು ಸ್ವಲ್ಪ ವೀಡಿಯೋ ಮಾಡುವಾಗ ಅದು ಬಲ್ಲೆಗೆ ಓಡಿ ಹೋಯಿತು. ಮೊನ್ನೆ ಹೇಳ್ತಿದ್ರು ಜಾನವರು ತುಂಬ ದೊಡ್ಡದಿದೆ ಅಂತೇಳಿ. ಹಾಗೆ ತುಂಬಾ ದೊಡ್ಡದಿದೆ. ನಿಮಗೆ ನಾನು ಸ್ವಲ್ಪ ವೀಡಿಯೋ ಮಾಡಿ ತೋರಿಸಿದೆ. ಹಾಗೆ ಆ ಸೈಡಲ್ಲಿ ದನ ಇದೆ. ಮೊನ್ನೆ ಕೂಡ ಹಾಗೆ ಈ ಸೈಡಲ್ಲೇ ದನವನ್ನು ಕಟ್ಟಿದಾಗ ಇಲ್ಲಿಂದ ಕೊಂಡೋಗ್ಲಿಕ್ಕೆ ಹೋಗುವಾಗ ಅವರಿಗೆ ಕಾಣಲಿಕ್ಕೆ ಸಿಕ್ಕಿತ್ತು. ಇವತ್ತು ನನಗೆ ಸಿಕ್ಕಿತ್ತು. ನೋಡಿ, ದನ ಎಲ್ಲಿ ಕಾಣಲಿಕ್ಕೆ ಸಿಗುವುದಿಲ್ಲ. ಅಂದರೆ ಬಿಸಿಲಿಗೆ ಒಂದು ಬಲ್ಲೆಯೊಳಗೆ ಹೋಗಿ ನಿಂತಿದೆ. ಹಗ್ಗವನ್ನು ನೋಡಿ ಇಲ್ಲಿ ಕಟ್ಟಿದ್ದಾರೆ ಅಂತೇಳಿ ನೋಡಿದೆ. ಇಲ್ಲದಿದ್ರೆ ನನಗೆ ಗೊತ್ತೇ ಆಗ್ತಿರ್ಲಿಲ್ಲ ಎಲ್ಲಿ ಕಟ್ಟಿದ್ದಾರೆ ಅಂತೇಳಿ. ಇಲ್ಲಿ ಕಟ್ಟಿದ್ದು, ಆದರೆ ನೋಡಿ ನೆರಳಿಗೆ ಹೂವು ಅಲ್ಲಿ ಹೋಗಿ ನಿಂತಿದೆ. ನಿಮಗೆ ಕಾಣ್ತಿರ್ಬೋದು ಸ್ವಲ್ಪ ಸ್ವಲ್ಪ ನೋಡಿ.
ಬಲ್ಲೆಯೊಳಗೆ ಹೋಗಿದೆ, ಅಷ್ಟು ಬಿಸಿಲಿದೆ ಇಲ್ಲಿ. ನೋಡಿ, ಇವಾಗ ಬಲ್ಲೆಯಿಂದ ಹೊರಗಡೆ ಬಂತು. ಇವಾಗ ಕೊಂಡೋಗ್ತಾ ಇದ್ದೇನೆ. ನೋಡಬೇಕು ಅದಕ್ಕೆ ದಾರಿ ಸರಿಯಾಗಿ ಗೊತ್ತಿದೆಯಾ ಇಲ್ವಾ ಅಂತೇಳಿ. ಹೋಗ್ತಾ ಇದೆ ಇವಾಗ. ಇಲ್ಲೊಂದು ನಾಯಿ ನೋಡಿ, ಜಗಳ ಮಾಡಿ ಲಡಾಯಿ ಮಾಡಿ ಮೂಗನ್ನೆಲ್ಲ ಕಟ್ ಮಾಡಿ ಹಾಕಿದೆ. ನೋಡಿ, ಇವಾಗ ಓಡ್ತಾ ಇದೆ, ದಾರಿ ಗೊತ್ತಾಯ್ತಲ್ವಾ, ಹಾಗಾಗಿ. ಹೋಗು, ಬೇಗ ಹೋಗು. ಇನ್ನು ನಾನು ರೆಕಾರ್ಡ್ ಮಾಡೋದಿಲ್ಲ, ಮನೆಗೆ ಹೋಗಿ ರೆಕಾರ್ಡಿಂಗ್ ಮಾಡ್ತೇನೆ. ನೋಡಿ, ದನವನ್ನು ತಂದು ಕಟ್ಟಿ ಆಯಿತು. ಇವಾಗ ನೀರು ಕುಡಿತಾ ಇದೆ. ದನವನ್ನು ತಂದು ಇವಾಗ ಹಾಲು ಕರೆದಾಯಿತು. ಇನ್ನು ಕೆಲಸದವರಿಗೆ ಟೀ ಮಾಡ್ತೇನೆ. ಟೀ ಮಾಡಿ ಆಯಿತು. ಹಾಗೆಯೇ ಬೆಳಿಗ್ಗೆ ಉಳಿದ ಸ್ವಲ್ಪ ಹಿಟ್ಟಿತ್ತು, ಅದರಿಂದ ದೋಸೆ ಕೂಡ ಮಾಡ್ತೇನೆ. ಹಾಗೆ ಕೆಲಸದವರಿಗೆ ಕೂಡ ಒಂದೊಂದು ದೋಸೆ ಕೊಡೋದು. ಕೆಲಸದವರೊಂದಿಗಿನ ಫುಲ್ ಡೇ routine ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ subscribe ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.
Nagkita tayo.